ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುರಾಶಿಯವರ ಸೆಪ್ಟೆಂಬರ್ ಫಿಫ್ಟೀನ್ ಟು ಥರ್ಟಿ ಡೇಟ್ವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದೊಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನೂ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದ್ದರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಧನುರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card page of cups ಬಂದಿದೆ, second card six of swords ಬಂದಿದೆ, third card two of wands ಬಂದಿದೆ. ನೀವು ಮೇ ಬಿ ಕುಂಭರಾಶಿ, ಮಕರ ಅಥವಾ ಮೀನ ಅಥವಾ ವೃಷಭ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರ್ಬೋದು. ಕಾರ್ಡಲ್ಲಿ ಶೋ ಆಗ್ತಾ ಇರೋ ನಾಲ್ಕು ರಾಶಿನ ನಾನು ಹೇಳಿದ್ದೀನಿ. ಇದಕ್ಕೂ ಮೇಲೆ ನೀವು ಯಾವುದೇ ರಾಶಿಯವ್ರ ಜೊತೆ ಕೂಡ ಕನೆಕ್ಟ್ ಆಗಿರ್ಬೋದು. So like little bit feeling ಇರುತ್ತೆ ನೋಡಿ, ಲೂಸಿಂಗ್ ಫೀಲಿಂಗ್, ಏನೋ ಕಳ್ಕೊಳ್ತಿದ್ದೀನಿ ಅನ್ನೋ ಫೀಲಿಂಗ್ ಇದೆ ಧನುರಾಶಿಯವ್ರಿಗೆ ಕೆಲವ್ರಿಗೆ. ಇನ್ ಕೇಸ್ ಕೆಲವ್ರಿಗೆ ಏನಂದರೆ ಪೇಜ್ ಆಫ್ ಕಪ್ಸ್ ಯಾವ ಥರ ಅಂದರೆ ಕಂಪ್ಯಾರಿಸನ್ ಕಾರ್ಡ್ ಅಂತಲೂ ಕರಿಬೋದು, ಅಥವಾ ನೀವು ನೀವೇ ಅನಲೈಸ್ ಮಾಡ್ಕೊಳ್ಳೋದು ಅಂದ್ಕೊಳ್ಳೋದು ಅಂತ ಹೇಳ್ತೀವಲ್ವ. ಕೆಲವ್ರು ತುಂಬ ಓವರ್ ಥಿಂಕು ಮಾಡ್ತಾರೆ, ಕೆಲವ್ರದ್ದು ಸ್ಮಾರ್ಟ್ ಥಿಂಕಿಂಗ್ನು ಅಂತ ಹೇಳ್ಬೋದು. ನೀವು ಸ್ಮಾರ್ಟಾಗಿ ಥಿಂಕ್ ಮಾಡ್ತಾಯಿದ್ರೆ ಈ ರಿಲೇಷನ್ಶಿಪ್ ನಿಜವಾಗ್ಲೂ ವರ್ತ್ ಇದೆಯಾ ಇಲ್ವಾ, ಅಥವಾ ಈ ವ್ಯಕ್ತಿ ನನಗೆ ನಿಜವಾಗ್ಲೂ ಎಲ್ಲನೂ ನಿಜಾನೇ ಹೇಳ್ತಾ ಇದ್ದಾನ ಅಥವಾ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಸ್ಮಾರ್ಟ್ ವೇಯಲ್ಲಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ. You act like ನೀವು ನೀವಾಗ ನೀವೇ ಇತ್ತೀಚೆಗೆ ಡಿಸ್ಟೆನ್ಸ್ ಆ್ಯಂಡ್ ಕೋಲ್ಡಾಗಿ ಆ್ಯಕ್ಟ್ ಮಾಡ್ತಾರೆ. ಕೆಲವೊಂದು ಅವ್ರ ಬಿಹೇವಿಯರ್ ಆಗಿರ್ಬೋದು, ಅವ್ರು ನಡ್ಕೊಳ್ತಾ ಇರೋ ರೀತಿ ಆಗಿರ್ಬೋದು, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಗೆ ಯಾಕೋ ಸರಿ ಬರ್ತಾ ಇಲ್ಲ ಅಂತ ಅನ್ನಿಸ್ತದೆ. ಏನೋ ಒಂದು ಸೀಕ್ರೆಟ್ಸ್ನ ಮೇಂಟೈನ್ ಮಾಡ್ತಾರೆ ಅಂತ ಅಲ್ಲ, ಏನಾದರೂ ನೀವು ಕೇಳಿದರೂ ಕೂಡ ಆ ಕಡೆಯಿಂದ ಉತ್ತರ ಬರ್ತಾ ಇಲ್ಲ. ಲೈಕ್ ನೀವೇನೋ ಮೆಸೇಜ್ ಮಾಡ್ತೀರಾ, ಅದಕ್ಕೇನೋ ಇವತ್ತಿನ ದಿನ ಹೇಗಿತ್ತು, ಇವತ್ತು ಆಫೀಸಲ್ಲಿ ಏನಾಯಿತು, ಇವತ್ತು ವರ್ಕಲ್ಲಿ ಏನೋ ಮೆಸೇಜ್ ಬರ್ತಾ ಇಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಥರ್ಡ್ ನನಗೆ ಟೂ ಆಫ್ ವಾಂಡ್ಸ್ ಬಂದಿದೆ, ಫೋರ್ತ್ ಹೈಯರ್ಫೆಂಟ್ ಕಾರ್ಡ್ ಬಂತು. ಯಾವ ಥರ ಅಂದರೆ ಹೈಯರ್ಫೆಂಟ್ ಕಾರ್ಡ್ ಬಂದರೆ ಆಲ್ರೆಡಿ ನಿಮ್ಮ ಮದುವೆ ಫಿಕ್ಸ್ ಆಗಿರ್ಬೋದು, ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಎಂಗೇಜ್ಮೆಂಟ್ ಆಗಿದೆ, ಬಟ್ ಆ ಕಡೆಯಿಂದ ಯಾವುದೇ ಓಪನ್ ಅಪ್ ಆಗ್ತಾಯಿಲ್ಲ, ಮೆಸೇಜ್ ಬರ್ತಾ ಇಲ್ಲ, ಓಪನ್ ಕಮ್ಯುನಿಕೇಷನ್ ಆಗ್ತಾ ಇಲ್ಲ ಅನ್ನೋ ಒಂದು ಕನ್ಸರ್ನ್ ಇದೆ ನಮ್ ನಿಮಗೆ ಅಂತ ಹೇಳ್ಬೋದು. ಸಮ್ ಟೈಮ್ ನೋಡಿ, ಹೈಯರ್ಫೆಂಟ್ ಕಾರ್ಡ್ ಬಂದಿರೋದ್ರಿಂದ ಏನೋ ಒಂದು ಡೌಟ್ಸ್, ಅವ್ರಿಗೆ ನಾನು ನಿಜವಾಗ್ಲೂ ಇಷ್ಟ ಇದ್ದೀನಾ ಅಥವಾ ಅವ್ರು ನನ್ನ ಮದುವೆ ಆಗಲಾ ಬಿಡುವಾ, ಏನೋ ಒಂಥರ ಮನಸ್ಸಲ್ಲಿ ಕಸಿವಿಸಿ ಅಂತ ಹೇಳ್ಬೋದು. Act like distanced way, detachment ಆ ಥರ. ಅವ್ರು ಏನನ್ನು ಶೇರ್ ಮಾಡ್ಕೊಳ್ಳಲ್ಲ, ಏನನ್ನು ಹೇಳಲ್ಲ, ಅವ್ರ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ನಿಮಗೆ ಟೈಮ್ ಕೊಡಲ್ಲ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ.
ಫಿಫ್ತ್ ನನಗೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಆವಾಗವಾಗ they do show some signs, show some feelings ಅಂತ ಹೇಳ್ಬೋದು. ಯಾವಾಗ ನೀವು ಇಲ್ಲ ಈ ವ್ಯಕ್ತಿ ಸರಿ ಬರಲ್ಲ, ನಾನು ಈ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡ್ಕೊಳ್ಬೇಕು ಅಥವಾ ಬ್ರೇಕಪ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತೀರೋ, ಆವಾಗವಾಗ ಸಮ್ ಸಮ್ ಸೈನ್ಸ್ನ ಶೋ ಮಾಡ್ತಾರೆ ಅವರು. ಇಲ್ಲ ನಾನು ಚೆನ್ನಾಗಿದ್ದೀನಿ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ಒಳ್ಳೆ ವ್ಯಕ್ತಿ ಅನ್ನೋ ಥರ ಅಂತ ಅನಿಸುತ್ತೆ. ಈ ನಿಜ ಹೇಳಬೇಕಂದ್ರೆ you are not upset with them ಅಂತ ಅನಿಸುತ್ತೆ. ಅವ್ರ ಮೇಲೆ ನಿಮ್ಗೇನು ಕೋಪ ಅಂತ ಇಲ್ಲ. ರೀಸೆಂಟ್ಲಿ ನೀವು ಅವ್ರ ಜೊತೆ ಈ ರಿಲೇಷನ್ಶಿಪ್ ಬಗ್ಗೆ ಕಮ್ಯುನಿಕೇಟ್ ಮಾಡಿದಾಗಲೂ ಕೂಡ ಕರೆಕ್ಟಾಗಿ ರೆಸ್ಪಾನ್ಸ್ ಬಂದಿಲ್ಲ, ನೀವೇನು ಡಿಸಿಷನ್ನ ತೊಗೊಳ್ಬೋದು ಮುಂದೆ ಅಂತ. ಸಿಕ್ಸ್ತ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. You feel pressure ಅಂತ ಹೇಳ್ಬೋದು. ಮದುವೆ ಆಗೋದಾ ಬಿಡೋದಾ, ಮನೆಯವರಿಂದ ಮಾತ್ರ ಫೋರ್ ಆಫ್ ವಾಂಡ್ಸ್, ಮದುವೆಗೆ ತುಂಬಾ ಒತ್ತಡ ಬರ್ತಾ ಇದೆ. ಬಟ್ ಸೆವೆಂತ್ ನನಗೆ ನೈನ್ ಆಫ್ ಕಪ್ಸ್ ಬಂದಿದೆ. ಲೈಕ್ ಏನು ಎಫರ್ಟ್ಸ್ ಆ್ಯಂಡ್ ಆ್ಯಕ್ಷನ್ಸ್ ಇಲ್ಲ ಆ ಕಡೆ ಅಂತ ನಿಮ್ಮ ಧನುರಾಶಿಯವ್ರಿಗೆ ಅನ್ನಿಸ್ತಾ ಇದೆ ಕೆಲವ್ರಿಗೆ ಇಲ್ಲಿ. ಇನ್ನೊಂದೇನು ಅಂದರೆ may be nine of cups ಏನಂದರೆ ನೀವು ಸಿಕ್ಸ್ ಮಂತ್ಸಿಂದ ರಿಲೇಷನ್ಶಿಪ್ಪಲ್ಲಿದ್ದೀರೋ, ಟೂ ಇಯರ್ಸಿಂದನೂ ಕೆಲವ್ರು ಇರ್ಬೋದು. Once you start opening up ಅಂತ ಅನಿಸುತ್ತೆ. ಕೆಲವೊಂದು ಡಾರ್ಕ್ ಸೀಕ್ರೆಟ್ಸ್ ಅಂತ ಇರುತ್ತೆ ಅದರ್ ಪರ್ಸನ್ದು ನಿಮ್ಮದು, ಅದ್ರ ಬಗ್ಗೆ ಯಾವಾಗ ನೀವು ಡಿಸ್ಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರ ತುಂಬ ಅಗ್ಲಿ ಕಾನ್ವರ್ಸೇಷನ್ ಕಮ್ಯುನಿಕೇಷನ್ ಆಗುತ್ತೆ ಅಂತ ಹೇಳ್ಬೋದು. ಲಾಸ್ಟಲ್ಲಿ ಫೂಲ್ ಕಾರ್ಡ್ ಬಂದಿದೆ. ನಿಜ ಹೇಳ್ಬೇಕಂದ್ರೆ you guys, ನೀವು ಫೋಟೋ ಅಲ್ಲಿ ಅಥವಾ ಪೇಪರಲ್ಲಿ ದೂರದಿಂದ ನೋಡೋರಿಗೆ made for each other couples, ಒಂದು ಏನಂತಾರೆ ಮಾದರಿ ಅಂತ ಅನ್ನಿಸ್, ಬೇರೆಯವ್ರಿಗೆ ನೋಡೋರಿಗೆ ಎಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ಬೋದು. ಬಟ್ ಸ್ಟಿಲ್ ನಿಮ್ಮನ್ನು ಕೇಳೋದಾದರೆ you kind of feel hurt feeling ಇದೆ ನಿಮಗೆ. You started questioning up ಅಂತ ಹೇಳ್ಬೋದು. ನಿಮಗೆ ನೀವೇ ಕ್ವಶನ್ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ. ಸೊ ವೇಟ್ ಮಾಡಿ ಅಂತ ನಾನು ಹೇಳ್ತೀನಿ. Thank you.